My dear friends, God speaks to us in a still small voice to strengthen us.
ನನ್ನ ಪ್ರಿಯ ಸ್ನೇಹಿತರೇ, ದೇವರು ನಮ್ಮನ್ನು ಬಲಪಡಿಸುವುದಕ್ಕಾಗಿ ಚಿಕ್ಕ ಧ್ವನಿಯಲ್ಲಿ ಆತನು ಮಾತನಾಡುತ್ತಾನೆ.
But even when He whispers in a small voice,
ಆತನು ಸಣ್ಣ ಧ್ವನಿಯಲ್ಲಿ ನಮ್ಮ ಕಿವಿಯಲ್ಲಿ ಆತನು ಹೇಳುವಾಗ
oh, great power fills our heart,
ನಮ್ಮ ಹೃದಯದಲ್ಲಿ ದೊಡ್ಡ ಶಕ್ತಿ ತುಂಬುತ್ತದೆ.
and His words thunder within us
ನಮ್ಮ ಒಳಗಡೆ ಆತನ ಮಾತುಗಳು ಗುಡುಗುತ್ತವೆ ಮತ್ತು ನಮಗೆ ಬಲ ಕೊಡುತ್ತದೆ.
and gives us strength that God is within us.
ಹೌದು, ದೇವರು ನಮ್ಮೊಳಗಡೆ ಇದ್ದಾನೆ.
And 2 Chronicles 14:11 is what God is whispering to us today.
ಎರಡನೇ ಪೂರ್ವಕಾಲ ವೃತ್ತಾಂತ 14:11 ಇಂದು ದೇವರು ಅದನ್ನೇ ನಮ್ಮ ಕಿವಿಯಲ್ಲಿ ಮಾತಾಡುತ್ತಿದ್ದಾರೆ.
The Bible says, O Lord, there is none like you to help between the mighty and the weak.
ಓ ಕರ್ತನೇ, ಬಲಿಷ್ಠರು ಬಲಹೀನರ ಮಧ್ಯದಲ್ಲಿ ನಿನ್ನ ಹಾಗೆ ಸಹಾಯ ಮಾಡುವವರು ಯಾರೂ ಇಲ್ಲ.
There is nothing that can compare to your help, Lord.
ಕರ್ತನೇ, ನಿನ್ನ ಸಹಾಯಕ್ಕೆ ಸರಿಸಾಟಿಯಾದುದು ಯಾವುದೂ ಇಲ್ಲ.
You help both the weak and you are the helper of the mighty.
ನೀನು ಬಲಿಷ್ಠನಿಗೂ ಬಲಹೀನನಿಗೂ ನೀನೇ ಸಹಾಯಕನು.
You help everyone.
ನೀನೇ ಎಲ್ಲರಿಗೂ ಸಹಾಯ ಮಾಡುತ್ತೀ.
Everyone needs you.
ನೀನು ಪ್ರತಿಯೊಬ್ಬರಿಗೂ ಬೇಕು.
We can understand God helping the weak people.
ಬಲಹೀನರಿಗೆ ದೇವರು ಸಹಾಯ ಮಾಡುವುದು ನಮಗೆ ಅರ್ಥವಾಗುತ್ತದೆ.
God is the defender of the weak.
ದೇವರು ಬಲಹೀನರಿಗೆ ರಕ್ಷಕನಾಗಿದ್ದಾನೆ.
But do the mighty need God's help?
ಆದರೆ ಬಲಿಷ್ಠರಿಗೆ ದೇವರ ಸಹಾಯ ಬೇಕು?
That question comes to us, isn't it?
ಆ ಪ್ರಶ್ನೆ ನಮಗೆ ಬರುತ್ತದೆ ಅಲ್ಲವೇ?
Yes, my friends, even the mighty need the help of God.
ಹೌದು ಸ್ನೇಹಿತರೆ, ಬಲಿಷ್ಠರಿಗೂ ಕೂಡ ದೇವರ ಸಹಾಯ ಬೇಕು.
When a deadly disease strikes us like cancer,
ಕ್ಯಾನ್ಸರ್ನಂತಹ ಮರಣಕರವಾದ ರೋಗಗಳು ಆವರಿಸುವಾಗ
it makes even the mighty weak.
ಅದು ಬಲಿಷ್ಠರನ್ನು ಕೂಡ ಬಲಹೀನರನ್ನಾಗಿ ಮಾಡುತ್ತದೆ.
When there is great hurricanes coming,
ದೊಡ್ಡ ಚಂಡಮಾರುತಗಳು ಬರುವಾಗ
both the weak and the mighty are helpless.
ಬಲಹೀನರು ಬಲಿಷ್ಠರು ಅಸಹಾಯಕರಾಗುತ್ತಾರೆ.
There are problems much greater than any human strength, power, or position.
ಮನುಷ್ಯನ ಯಾವ ಅಧಿಕಾರ ಶಕ್ತಿಗಿಂತಲೂ ಸಮಸ್ಯೆಗಳು ದೊಡ್ಡ ರೀತಿಯಲ್ಲಿ ಇರುತ್ತವೆ.
And so we all look to help from someone extraordinary.
ಅಸಾಧಾರಣವಾದವರಿಂದ ನಾವು ಸಹಾಯವನ್ನು ಎದುರು ನೋಡುತ್ತೇವೆ.
King Nebuchadnezzar,
ರಾಜನಾದ ನೆಬೂಕದ್ನೆಚ್ಚರನು
one of the greatest kings in the world.
ಲೋಕದಲ್ಲಿ ಬಹಳ ಪ್ರಸಿದ್ಧ ರಾಜನಾಗಿದ್ದನು.
He was so mighty in all the treasures of the world,
ಈ ಪ್ರಪಂಚದಲ್ಲಿ ಅವನು ಬಹಳ ಬಲಿಷ್ಠನಾಗಿದ್ದನು.
so mighty in having a huge army,
ದೊಡ್ಡ ಸೈನ್ಯ ಹೊಂದುವುದರಲ್ಲಿ ಬಲಿಷ್ಠನಾಗಿದ್ದನು.
so many victories, big empire.
ಬಹಳ ಜಯಗಳು, ದೊಡ್ಡ ಸಾಮ್ರಾಜ್ಯ, ಅವನಿಗೆ ಶ್ರೇಷ್ಠ ಹೆಸರಿತ್ತು.
He had the greatest name. But a dream came to him at night and greatly disturbed him.
ಆದರೆ ರಾತ್ರಿಯಲ್ಲಿ ಒಂದು ಕನಸು ಅವನಿಗೆ ಬಿತ್ತು. ಅದು ಅವನನ್ನು ಗಲಿಬಿಲಿ ಮಾಡಿತು.
And he was running about asking for help from anybody who can explain the dream.
ಆ ಕನಸನ್ನು ವಿವರಿಸಿ ಹೇಳುವಂಥವರನ್ನು ಆತನು ಹುಡುಕುತ್ತಾ ಸಹಾಯವನ್ನು ಬೇಡುತ್ತಾ ಹೋದನು.
But only one man could answer.
ಉತ್ತರಿಸುವುದಕ್ಕೆ ಒಬ್ಬ ವ್ಯಕ್ತಿ ಮಾತ್ರ ಇದ್ದನು.
A man filled with the Wisdom of God.
ದೇವರ ಜ್ಞಾನದಿಂದ ತುಂಬಲ್ಪಟ್ಟ ವ್ಯಕ್ತಿ.
And God spoke through Daniel to this king Nebuchadnezzar
ಈ ರಾಜನಿಗೆ ದಾನಿಯೇಲನ ಮುಖಾಂತರವಾಗಿ ದೇವರು ಮಾತನಾಡಿದರು.
what the dream was about and what was about to happen.
ಆ ಕನಸಿನ ಅರ್ಥವೇನು, ಮುಂದೆ ಏನಾಗಲಿದೆ?
And Nebuchadnezzar fell before this wisdom of God.
ಈ ದೇವರ ಜ್ಞಾನದ ಮುಂದೆ ನೆಬೂಕದ್ನೆಚ್ಚರನು ಅಡ್ಡ ಬಿದ್ದನು.
Yes, my friends, God's help is mighty.
ಹೌದು ನನ್ನ ಸ್ನೇಹಿತರೇ, ದೇವರ ಸಹಾಯ ಬಲವುಳ್ಳದಾಗಿದೆ.
God's wisdom is mighty.
ದೇವರ ಜ್ಞಾನ ಬಲವುಳ್ಳದು.
And He says, today I'm here to help you.
ಆತನು ಹೇಳುತ್ತಾನೆ, ಇಂದು ನಿನಗೆ ಸಹಾಯ ಮಾಡಲು ನಾನಿದ್ದೇನೆ.
What more do we want, my friends?
ನನ್ನ ಸ್ನೇಹಿತರೆ, ಅದಕ್ಕಿಂತಲೂ ಹೆಚ್ಚಿನದು ಏನು ಬೇಕು?
God's help is ready to come upon us.
ದೇವರ ಸಹಾಯ ನಮ್ಮ ಮೇಲೆ ಬರುವುದಕ್ಕೆ ಸಿದ್ಧವಾಗಿದೆ.
Shall we receive it?
ನಾವು ಅದನ್ನು ಹೊಂದಿಕೊಳ್ಳೋಣವೇ?
Shall we honor it?
ನಾವು ಅದಕ್ಕೆ ಸನ್ಮಾನಿಸೋಣವೇ?
Lord, we thank you because your help is on my side.
ಕರ್ತನೇ, ನಿನ್ನ ಸಹಾಯ ನನ್ನ ಪಕ್ಷದಲ್ಲಿರುವುದಕ್ಕಾಗಿ ವಂದನೆ.
What more do I need, Lord?
ಕರ್ತನೆ, ಅದಕ್ಕಿಂತಲೂ ಹೆಚ್ಚಿನದು ಏನು ಬೇಕು?
I don't need to go and stand before any man,
ಯಾವ ಮನುಷ್ಯನ ಮುಂದೆ ಹೋಗಿ ನಾನು ನಿಲ್ಲುವುದಿಲ್ಲ, ಯಾವ ಅಧಿಕಾರದ ಮುಂದೆ ಅಲ್ಲ,
before any power, or look to the left or the right for help,
ಎಡಕ್ಕಾದರೂ ಬಲಕ್ಕಾದರೂ ಸಹಾಯಕ್ಕಾಗಿ ನೋಡುವುದಿಲ್ಲ.
because this great God is ready to help.
ಈ ದೊಡ್ಡ ದೇವರು ಸಹಾಯ ಮಾಡಲು ಸಿದ್ಧನಾಗಿದ್ದಾನೆ.
We call out to you, Lord.
ಕರ್ತನೇ, ನಿನ್ನನ್ನೇ ಕರೆಯುತ್ತೇವೆ.
Show us mercy.
ನಮ್ಮನ್ನು ಕರುಣಿಸು, ನಮ್ಮನ್ನು ಕರುಣಿಸು.
Show us mercy. You favor all your children who call upon you, Lord.
ಕರ್ತನೇ, ನಿನಗೆ ಕರೆಯುವ ನಿನ್ನ ಮಕ್ಕಳ ಮೇಲೆ ದಯವಿಡು.
So right now, answer them
ಕರ್ತನೇ, ಈಗಲೇ ಅವರಿಗೆ ಉತ್ತರಿಸು.
with your mighty miracles, with your mighty wonders.
ನಿನ್ನ ಬಲವುಳ್ಳ ಅದ್ಭುತಗಳ ಮೂಲಕ, ನಿನ್ನ ಅದ್ಭುತಗಳ ಮೂಲಕವಾಗಿ ಪರಿಸ್ಥಿತಿಗಳನ್ನು ಬದಲಾಯಿಸು ಕರ್ತನೆ.
Turn around their situation, Lord. Release every blessing that you have planned for them.
ಅವರಿಗಾಗಿ ಇಟ್ಟ ಎಲ್ಲ ಆಶೀರ್ವಾದಗಳನ್ನು ಬಿಡುಗಡೆ ಮಾಡು.
Open the doors which are shut, Lord,
ಮುಚ್ಚಲ್ಪಟ್ಟ ಎಲ್ಲ ಬಾಗಿಲುಗಳು ತೆರೆ.
and do a miracle for your children.
ನಿನ್ನ ಮಕ್ಕಳಿಗಾಗಿ ಅದ್ಭುತ ಮಾಡು.
Give them the victory, Lord.
ಅವರಿಗೆ ಜಯವನ್ನು ಕೊಡು ಕರ್ತನೆ.
Give them the success, Lord.
ಅವರಿಗೆ ಯಶಸ್ವಿಯನ್ನು ಕೊಡು ಕರ್ತನೆ.
And lift them up, Master.
ಮತ್ತು ಅವರನ್ನು ಮೇಲೆತ್ತು ಕರ್ತನೆ.
Thank you for your power is working in them.
ಕರ್ತನೆ, ನಿನ್ನ ಶಕ್ತಿ ಕಾರ್ಯ ಮಾಡುವುದಕ್ಕಾಗಿ ವಂದನೆ.
You're honoring your children who have looked to you for help.
ಕರ್ತನೆ, ಸಹಾಯಕ್ಕಾಗಿ ನೋಡುವ ನಿನ್ನ ಮಕ್ಕಳಿಗೆ ನೀನು ಸನ್ಮಾನಿಸುತ್ತಿದ್ದೀಯಾ.
We thank you for your help, Lord.
ನಿನ್ನ ಸಹಾಯಕ್ಕಾಗಿ ವಂದನೆ.
We receive it in Jesus' name.
ಯೇಸುವಿನ ನಾಮದಲ್ಲಿ ಹೊಂದಿಕೊಳ್ಳುತ್ತೇವೆ.
Amen.
Amen.
This great help from God has come upon you, my friends.
ನನ್ನ ಸ್ನೇಹಿತರೇ, ಈ ದೇವರ ದೊಡ್ಡ ಸಹಾಯ ನಿಮ್ಮ ಮೇಲೆ ಬಂದಿದೆ.
You will see His hand working for you.
ಆತನ ಹಸ್ತ ನಿಮಗಾಗಿ ಕಾರ್ಯ ಮಾಡುವುದನ್ನು ನೀವು ನೋಡುತ್ತೀರಿ.
Send your testimonies also to us in this email below.
ಕೆಳಗಿರುವ ಇಮೇಲ್ ಮೂಲಕ ನಿಮ್ಮ ಸಾಕ್ಷಿಗಳನ್ನು ಕಳುಹಿಸಿಕೊಡಿರಿ.
And thank God for this help.
ಆತನ ಸಹಾಯಕ್ಕಾಗಿ ಆತನನ್ನು ವಂದಿಸಿರಿ.